ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ ಸರ್. ನಾಗೇಶ್
ನಾಗೇಶ್ ಅವರು, ಕಣ್ಮೆಣಿಕೆ ಅವರು.
ಕಣ್ಮಿಣ್ಕೆ ಅವರು.
ಸರ್ ಏನ್ ಅನ್ಸ್ತದೆ ನಿಮ್ಗೆ ಪಾಂಡವಪುರ ಜಾತ್ರೆ ಏನ್ ಅನ್ಸ್ತದೆ?
ಸರ್, ಪಾಂಡವಪುರ ಜಾತ್ರೆ, ಈ ಬೇಬಿ ಬೆಟ್ಟದ ಜಾತ್ರೆ ಅಂತಂದ್ರೆ, ಜಾತ್ರೆ ಅಂದ್ರೆ ಯಾವ ತರ ಇರಬೇಕು ಅನ್ನೋದು ಒಂದು ಜನಕ್ಕೆ ನೋಡಿದ್ರೆ ಈ ಜಾತ್ರೆ ನೋಡಿ ಇದ್ ಮಾಡ್ಕೊಬೇಕು ಸರ್.
ಹಾ,
ತುಂಬಾನೇ ಚೆನ್ನಾಗಿದೆ ಎಲ್ಲಾ ಜಾತ್ರೆಗೂ ಹೋಲ್ಸ್ಕೊಂಡ್ರೆ.
ಕಲ್ತ್ಕೋಬೇಕು. ಯಾಕಂದ್ರೆ ನಾನು ಒಂದಷ್ಟು ಅಬ್ಸರ್ವ್ ಮಾಡಿದೆ.
ಓಕೆ,
ಈಗ ನಾವು ಮೈಸೂರಿಗೆ ಹೋದಾಗ ದಸರಾ ಟೈಮಲ್ಲಿ ಆ ಸ್ಟ್ರೀಟ್ ಲೈಟ್ ಇರ್ಬೋದು, ಆ ಒಂದು ಲೈಟ್ ಕಂಬಕ್ಕೆ ಒಂದು ಜಾತ್ರೆದು ವಿಶೇಷತೆ ಇರ್ಬೋದು, ಆ ಹೋರ್ಡಿಂಗ್ಸ್ ಇರ್ಬೋದು.
ಹೌದು, ರಾತ್ರಿ ಲೈಟಿಂಗ್ಸ್ ನೋಡ್ಬೇಕು ಸರ್. ಲೈಟಿಂಗ್ಸು ಅಷ್ಟೇ, ಲೈಟಿಂಗ್ಸ್ ಜೊತೆಗೆ ನೀವು ಆ ಟೈಮಲ್ಲಿ ದನಗಳನ್ನ ನೋಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿದೆ.
ಹಾ
ಮತ್ತೆ ಈ ಸತಿ ಪ್ರತಿಯೊಂದು ಎಲ್ಲಾ ಟಾಪ್ ಎತ್ತುಗಳು, ಟಾಪ್ ಕರುಗಳು, ಹೆಣ್ಣು ದನಗಳು ಎಲ್ಲಾನು ಬಂದಿದೆ ಸರ್ ಜಾತ್ರೆಗೆ.
ಹಾ ಹಾ ಮತ್ತೆ ಅದ್ರ ಜೊತೆಗೆ ಪ್ರೈಸ್ ನಂಬರ್ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ.
ಹೌದು, ಅದು ಹಾಲಲ್ಲು ಮತ್ತೆ ಕಡೆ ಅಲ್ಲಿಗೆ ಸತಿ 10-10 ಪ್ರೈಸ್ ಮಡಗಿದ್ದಾರೆ.
ಹಾ, ಹತ್ತತ್ತು.
ಮತ್ತೆ ಎರಡಲ್ಲು ನಾಲ್ಕಲ್ಲು ಆರಲ್ಲಿಗೆ 7 ಪ್ರೈಸು ಮಡಗಿದ್ದಾರೆ.
ಹಾ ಹಾ, ಎಲ್ಲ ಒಂದು ರೈತರು ಕೂಡ ಖುಷಿಯಿಂದ ಬರ್ತಾರೆ.
ಪ್ರೈಸ್ಗಳನ್ನ ಜಾಸ್ತಿ ಮಾಡೋದ್ರಿಂದ ಖುಷಿಯಿಂದ ಮತ್ತೆ ಜನ ಹೆಚ್ಚಾಗಿ ಸೇರಿದೆ, ಹೆಚ್ಚಾಗಿ ಸೇರ್ಕೊಂಡು
ಹಾ, ಈ ಜನಗಳಿರ್ಬೋದು, ಅಂದ್ರೆ ನೋಡಕ್ ಬರ್ತಕ್ಕಂಥ ಸಾರ್ವಜನಿಕರು ಇರ್ಬೋದು, ರೈತರು ಇರ್ಬೋದು, ಎಲ್ರು ಕೂಡ ಸುಮಾರು ಜನ ಬರ್ತಾ ಇದ್ದಾರೆ.
ತುಂಬಾನೇ ಒಂದು ಜನ ಜಾಸ್ತಿ ಜನ ಸೇರಿದ್ದಾರೆ ಸರ್.
ಹಾ,
ಎತ್ತುಗಳು ಅಷ್ಟೇ, ಪ್ರತಿಯೊಂದು ಹೋದ್ ಸತಿ ಜಾತ್ರೆ, ಹೋದ್ ಸತಿಗಿನ್ನ ಆಚೆ ಸತಿಗಿನ್ನ ಈ ಸತಿ ಇನ್ನೂ ಹೆಚ್ಚಿಗೆ ಸೇರಿದೆ ಸರ್.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್ ಇಲ್ಲಿಗೆ?
ನಾವು ಸುಮಾರು ಒಂದು 10 ವರ್ಷದಿಂದ ಬರ್ತಾ ಇದೀವಿ. ಈ ಸತಿ ನಮ್ಮ ಟಾಪ್ ಎತ್ತುಗಳು ಅವನ್ನು ಈ ಸತಿ ಹಾಕಿದೀವಿ.
10 ವರ್ಷದಿಂದ. ಹಾ,
ಈ ಇದೊಂದು ಈ ಮೊನ್ನೆ ಕೂಟ ಮಾಡ್ದ ಸರ್, ಇವು ಎರಡಲ್ಲು.
ಇದು ಮೊನ್ನೆ ಕೂಟ ಮಾಡಿದ್ದ?
ಹಾಂ, ಹೊಸ ಕೂಟ, ಎರಡಲ್ಲು ಸರ್,
ಏನೆಲ್ಲ ಆಗಿದೆ ಸರ್ ಇದಕ್ಕೆ? ಎರಡಲ್ಲ. ಓಕೆ ಓಕೆ, ಇದು ಮೊನ್ನೆ ಕೂಟ ಮಾಡಿದ್ರಾ?
ಎರಡಲ್ಲು ಮೊನ್ನೆ ಕೂಟ ಮಾಡ್ದ ಸರ್ ಇದು.
ಎಲ್ಲಿ ತಗೊಂಡ್ರಿ ಸರ್ ಇದು?
ಸರ್ ಇದು ಹೋದ್ ಸತಿ ಬುಕ್ಕಲ್ಲಿ ತೊಗೊಂಡಿದ್ದು, ಜೊತೆ ತೊಗೊಂಡು ಒಂದು ಜೊತೆ ತೊಗೊಂಡಿದ್ದು, ಅದ್ರಲ್ಲಿ ಒಂಟಿ ಇದು ಮಾಡಿದ್ದು.
ಬುಕದಲ್ಲಿ. ಹಾ,
ಇದನ್ನ ಮೊನ್ನೆ ತಗೊಬಂದು ಕೂಟ ಮಾಡಿದ್ವಿ
ಕೂಟ ಮಾಡಿದ್ದು. ಏನು ರೇಟ್ ಹೇಳ್ತಾ ಇದ್ರ ಸರ್ ಇದಕ್ಕೆ?
ಸರ್. ಇದು 15 ಲಕ್ಷ ಹೇಳ್ತಾ ಇದೀವಿ, 15 ಲಕ್ಷ ಹೇಳ್ತಾ ಇದೀವಿ.
15 ಲಕ್ಷ ಹೇಳ್ತಾ ಇದ್ರ. ಓಕೆ, ಶೋಕಿ.
ಶೋಕಿ
ನಿಮ್ಮ ಹತ್ರ ಇರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಶೋಕಿ ಎತ್ತುಗಳೇ.
ಸರ್, ಕೆಲ್ಸಕ್ಕೆ ಅಂತಾನೆ ಬೇರೆ ಮಡಗಿದ್ದೀವಿ.
ಹಾ, ಬೇರೆ ಮಡಗಿದ್ದಾರೆ.
ಶೋಕಿಗೆ ಅಂತಾನೆ 3 ಜೊತೆ ಇದೆ, ಮನೆ ತಾವ 2 ಜೊತೆ ಇದೆ, ಇಲ್ಲ 2 ಜೊತೆ ಹಾಕಿ.
ಹಾ, ಮನೆ ತಾವ ಎರಡು ಜೊತೆ ಇದೆ. ಈಗ ಇದು ಮಾರುವಂತ ಪ್ಲಾನ್ ಏನಿಲ್ಲ ಸದ್ಯಕ್ಕೆ?
ಇಲ್ಲ ಸರ್, ಇಲ್ಲ, ಸದ್ಯಕ್ಕೆ ಇದನ್ನ ಮಾರುವಂತ ಪ್ಲಾನ್ ಏನಿಲ್ಲ.
ಸದ್ಯಕ್ಕೆ ಏನಿಲ್ಲ. ಈಗ ಅದು ಬಿಟ್ರೆ ನಿಮ್ದು ಟಾಪ್ ಎತ್ತುಗಳು, ಕರ್ನಾಟಕ ಟಾಪ್ ಎತ್ತುಗಳು ಇದಾವೆ.
ಕರ್ನಾಟಕ ಟಾಪ್ ಎತ್ಗಳು ಇಲ್ಲ ಇದೆ.
ಬನ್ನಿ ಸರ್ ಹಂಗೆ. ಇದ್ರ ಬಗ್ಗೆ ನಾನು ಮೂರನೇ ವಿಡಿಯೋ ಮಾಡ್ತಾ ಇರೋದು.
ಓಕೆ
ಆದ್ರೂ ಏನು ಅಂತಂದ್ರೆ ಹೊಸ್ದಾಗಿ ನೋಡೋರ್ಗೆ ಅದು ತಿಳ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸರ್ ಇದಕ್ಕೆ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸರ್, ಈಗ ಕಡೆ ಸರ್, ಕಡೆ.
ಕಡೆ. ಈಗ ಹೊಸ್ದಾಗಿ ನೋಡ್ತಾ ಇರೋರ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ಳಿ ಅಂತ ಎಲ್ಲ ಕೇಳ್ತಾ ಇರೋದು, ಬೇಜಾರು ಮಾಡ್ಕೋಬೇಡಿ.
ಓಕೆ, ಪರವಾಗಿಲ್ಲ ಪರವಾಗಿಲ್ಲ ಹೇಳಿ ಸರ್.
ಈಗ ಕರ್ನಾಟಕದ ಟಾಪ್ ಎತ್ತುಗಳು ನೋಡ್ತಾ ಇರ್ಬೋದು ವೀಕ್ಷಕರೇ. ಸದ್ಯಕ್ಕೆ ನಂಬರ್ 1 ಅಂತಾನೆ ಹೇಳ್ಬೋದು. ಇದು ಒಂದು ಹೈಟು ವೆಯ್ಟು ಪರ್ಸನಾಲಿಟಿನೇ ಇರ್ಬೋದು, ಮತ್ತೆ ಪ್ರೈಸಲ್ಲೂ ಕೂಡ ಇದು ಟಾಪ್ ಅಂತಾನೆ.
ಟಾಪಲ್ಲೇ ಇದೆ, ಹೌದು
ಯಾಕಂದ್ರೆ ಚನ್ನಪಟ್ಟಣ ಕೆಂಗಲಲ್ಲಿ ನೀವು ಜಾತ್ರೆ ನೋಡಿದಾಗ ನೀವು ಇದರ ಬಗ್ಗೆ ಎಲ್ಲ ವಿಡಿಯೋಸ್ ಬಂದಿದೆ, ನೋಡಿರ್ಬೋದು.
ಹೌದು
ಸರ್ ಈಗ ಸದ್ಯಕ್ಕೆ ಈ ರೇಟು ಏನ್ ಹೇಳ್ತಾ ಇದ್ದಾರೆ ಸರ್ ಈ ಜಾತ್ರೆನಲ್ಲಿ? ಇದಕ್ಕೆ
ಸರ್. ನಾವು ಇದನ್ನ ಕೊಡೋ ಇದೆ ಇಲ್ಲ, ರೇಟ್ ಕೇಳಿದ್ರೆ 25 ಲಕ್ಷ ಹೇಳ್ತಾ ಇದ್ದೀವಿ ಸರ್.
ರೇಟ್ ಕೇಳಿದವ್ರಿಗೆ 25 ಲಕ್ಷ, ನೀವು ಕೊಡುವಂತ ಪ್ಲಾನ್ ಏನಿಲ್ಲ ಸರ್?
25 ಕೊಡುವಂಥ ಪ್ಲ್ಯಾನ್ ಏನಿಲ್ಲ, ಕೊಡುವಂಥ ಪ್ಲ್ಯಾನ್
ಹಾ, ಬಟ್ ರೇಟ್ ಕೇಳಿದವ್ರಿಗೆ 25 ಲಕ್ಷ ಅಂತ ಹೇಳ್ತಾ ಇದ್ದಾರೆ ಸರ್.
25 ಲಕ್ಷ ಹೇಳ್ತಾ ಇದ್ದೀವಿ.
ಈಗ ಇದು ಶೋಕಿ ಇತ್ತು ಸರ್, ಇದಕ್ಕೆ ಯಾವ ತರ ಮೇಂಟೈನ್ ಮಾಡ್ತೀರಾ ಈಗ ನೀವು?
ಶೋಕಿ ಆಯ್ತು ಸರ್. ಪ್ರತಿಯೊಂದು ಎಲ್ಲ ಥರನೂ ಬೆಳಗ್ಗೆ ಎದ್ದು ಗಂಜಿಯಿಂದ ಹಿಡಿದು ಹಾಲಿಂದ ಹಿಡಿದು ಹಾಲು ಮೊಟ್ಟೆ, ರಾತ್ರಿ ಮಲಗೋರ್ಗು ಬೆಣ್ಣೆಯಿಂದ ಹಿಡಿದು ಎಲ್ಲನೂ ಇದು ಮಾಡ್ತೀವಿ ಸರ್, ಎಲ್ಲ ಮೇಂಟೈನ್ ಮಾಡಿ.
ಹಾ ಹಾ ಹಾ, ಎಲ್ಲ ಮೇಂಟೈನ್ ಮಾಡ್ತಾರೆ ಸರ್. ಇದು ನೋಡ್ಕೊಳಕ್ಕೆ ಅಂತಾನೆ ಒಂದಷ್ಟು ಜನ ಇದ್ದಾರೆ, ಇಬ್ರು ಇದ್ದಾರಾ?
ಇಬ್ರು ಇದ್ದಾರೆ ಸರ್. ನೋಡಿ, ನಮ್ಮ ಅಶೋಕ್ ಅಂತ ಇದ್ದಾರೆ, ಮತ್ತೆ ಇಲ್ಲಿ ರಾಮಣ್ಣ, ಮತ್ತೆ ನಮ್ಮ ಇಬ್ರು ಮೇನ್ ಆಗಿದ್ದಾರೆ, ಮತ್ತೆ ಸುನಿಲ್ ಅಂತ ಅವ್ರು ಎಲ್ಲೇ ಹೋದ್ರು ಸೀನು ಅಂತ ಇದ್ದಾರೆ.
ಹಾ, ಇವರಿಬ್ರು ನೋಡ್ಕೋತಾರ? ಹಾ ಹಾ, ಇವರು ಬಂದು ನೋಡ್ಕೋತಾರ.
ಅವ್ರದ್ದೆಲ್ಲ ಮೇಂಟೆನೆನ್ಸ್ ಎಲ್ಲ ಪೂರ್ತಿ ಪ್ರತಿಯೊಂದು ನಾವೇನಿದ್ರು ಇದ್ ಮಾಡೋದಷ್ಟೇ ಸರ್, ಪ್ರತಿಯೊಂದು ಎಲ್ಲ ನೋಡೋದು ಅವ್ರೆ.
ಹಾ, ಅಂದ್ರೆ ಈಗ ನೀವು ಅದ್ರ ಜೊತೆ ಒಡನಾಟ ಎಲ್ಲ ಇಟ್ಕೊಂಡಿದ್ರಲ್ವಾ?
ಖಂಡಿತ ಸರ್, ಬೆಳಗ್ಗೆಯಿಂದ ಸಂಜೆ ನಾವು ಇರ್ತೀವಿ, ತೋಟದ ಹತ್ರ ಇರ್ತೀವಿ.
ಯಾಕಂದ್ರೆ ಈಗ ಒಂದಷ್ಟು ಜನ ಏನ್ ಹೇಳಿದ್ರು ಗೊತ್ತಾ, ಕಮೆಂಟ್ ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಸಾಕೋನ್ ಯಾರೋ ನೀವು ನಿಂತ್ಕೊಂಡು ಫೋರ್ಸ್ ಕೊಡ್ತೀರಾ ಅಂತಂದ್ರು.
ಹಾ ಹಾ
ಯಾಕಂದ್ರೆ ಹೇಳ್ತೀನಿ ಕೇಳಿ, ಯಾವ್ದೇ ಒಂದು ಎತ್ತೆ ಆಗ್ಬೋದು, ಯಾವ್ದೊಂದು ಪ್ರಾಣಿನೇ ಆಗ್ಬೋದು, ಅದ್ರ ಒಡೆಯ ಅಲ್ಲ ಅಂತಂದ್ರೆ ಏನ್ ಮಾಡುತ್ತೆ, ಅದು ಗುಮ್ಮಕ್ ಬರೋದು ಮತ್ತೆ ರಿಯಾಕ್ಟ್ ಮಾಡ್ಬಿಡುತ್ತೆ.
ಹಾ ಹ್ಮ್ ಓಕೆ.
ಈಗ ಯಾರೇ ಹೊಸ ವ್ಯಕ್ತಿ, ಈಗ ನಾನೇ ಹೋಗಿ ಅದ್ರ ಪಕ್ಕ ನಿಂತ್ಕೊಂಡ್ರು ಅದು ನನ್ಗೆ ರಿಯಾಕ್ಟ್ ಮಾಡುತ್ತೆ, ಏನಾದ್ರೂ ಒದೆಯದೇ ಆಗ್ಲಿ ಗುಮ್ಮದೇ ಆಗ್ಲಿ ಮಾಡುತ್ತೆ.
ಹೌದು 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 ಹೌದು
ಈಗ ನೀವು ಓನರ್ ಆಗಿದ್ರು ಅದ್ರದ್ದು ಕಸ ಎಲ್ಲ ಎತ್ತದಾಗ್ಲೇ ಅದು ನಮ್ಮ ಒಡೆಯ ಅಂತ ಅನ್ಕೊಂಡು ನಮ್ಮ ಜೊತೆ ಅದು ರಿಯಾಕ್ಟ್ ಆಗೋದು, ರಿಯಾಕ್ಷನ್ ಏನಪ್ಪಾ ಒಂದು ರಿಲೇಶನ್ಶಿಪ್ ಬಾಂಡಿಂಗ್ ಬರೋದು.
ಹೌದು ಹೌದು, ಅದು ಬೆವರು ಅದಕ್ಕೆ ಇದಾಗುತ್ತೆ. ಹೌದು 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 ಸರ್.
ಯಾಕಂದ್ರೆ ಒಂದಷ್ಟು ಜನ ನೋಡೋರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ, ಏ ಸಾಕವ್ರೆ ಯಾರೋ ಕಣಪ್ಪ ಅಂತ ಹೇಳ್ಬಿಡ್ತಾರೆ.
ಬಿಡು. ಹಾ
ಅವ್ರಿಗೆ ನಾನು ಈ ಒಂದು ಇದನ್ನ ಕ್ಲಾರಿಫಿಕೇಶನ್ ಕೊಡ್ತಾ ಇರೋದು.
ಹ್ಮ್
ಯಾಕಂದ್ರೆ ಹಿಂಗ್ ಬಂದು ಮುಟ್ಬೇಕು ಅಂತಂದ್ರೆ ಯಾರ ಕೈಲೂ ಆಗೋದಿಲ್ಲ.
ಗಂಡೆದೇನೆ ಬೇಕು ಸರ್. ಈ ಎತ್ನ ಇಲ್ಲಿ ಡೈರೆಕ್ಟ್ ಆಗಿ ಬಂದು ಹಿಂಗ್ ಮುಟ್ಬೇಕು ಅಂದ್ರೆ ಗಂಡೆದೇನೆ ಬೇಕು.
ಹೌದು, ಯಾಕಂದ್ರೆ ಗುಂಬಿಡುತ್ತೆ ಅಲ್ವಾ?
ಹೌದು
ಯಾಕಂದ್ರೆ ಒಂದಷ್ಟು ಜನ ಕಮೆಂಟ್ಸ್ ಹಾಕ್ತಾರಲ್ಲ, ಅವ್ರಿಗೆ ನಾನು ಇದನ್ನ ಹೇಳ್ತಾ ಇರೋದು.
ಸರ್, ಬಂದು ಅವ್ರಿಗೆ ಇದು ಹೇಳಿ. ಈ ಊರಿನ ಸರ್ ಮನೆ ಹತ್ರ ಇನ್ನೂ ಎರಡು ಜೊತೆ ಇದೆ.
ಹಾ ಹಾ,
ಬೆಳಗ್ಗೆದ್ದು ನಾವು ರೈತರು ಹೊಲ ಉಳ್ತೀವಿ ಸರ್. 10 ಎಕರೆ ರೇಷ್ಮೆ ತೋಟ ಇದೆ, ಬೆಳಗ್ಗೆದ್ದು ಹೊಲ ಉಳ್ತೀವಿ ಸರ್. ಪ್ರತಿಯೊಂದು ಕೆಲಸನೂ ಸಗಣಿ ಎತ್ತರದಿಂದ ಅದು ಗಂಜಲ ಎತ್ತಿದ್ ಮಾಡೋದ್ರಿಂದನೂ ಪ್ರತಿಯೊಂದು ಕೆಲಸನೂ ನಾವು ಮಾಡ್ತೀವಿ.
ಈಗ ಎಲ್ಲಾ ಕೆಲ್ಸನೂ ನಾವೇ ಮಾಡಕ್ ಆಗದೆ ಇರೋದ್ರಿಂದ ಒಂದಷ್ಟು ಜನ ನಾವು ಹೆಲ್ಪಿಂಗ್ ನಾವು ತಗೊಂಡೇ ತಗೋತೀವಿ, ಇಲ್ಲ ಅಂತಲ್ಲ ಅಲ್ವಾ?
ಹೌದು ಹೌದು ಸರ್, ಹೌದು.
ಅದ್ರಲ್ಲಿ ತಪ್ಪೇನಿಲ್ಲ,
ಎಲ್ಲಾನು ನಾವೇ ಮಾಡೋಕ್ಕಾಗಲ್ಲ ಅಲ್ವಾ ಸರ್,
ಎಲ್ಲಾನು ನಾವೇ ಮಾಡಕ್ಕಾಗಲ್ಲ. ಈಗ ನಿಮ್ ಜೊತೆ ಬಾಂಡಿಂಗ್ ಇದಕ್ಕೆ ಅದು ನೀವು ಅದ್ರ ಪಕ್ಕ ಸ್ಪಂದಿಸುತ್ತೆ ಅಲ್ವಾ?
ಅಷ್ಟು ಸ್ಪಂದಿಸುತ್ತೆ. ಹೌದು.